ಪರ್ವ ಬ್ರೇಕಿಂಗ್ ನ್ಯೂಸ್ ಒಂದು ಅಪ್ಡೇಟ್ ಆಗ್ತಿದೆ. ಗುಡ್ಡ ಕುಸಿತದಿಂದ ಉಸಿರುಗಟ್ಟಿ ಸ್ಥಳದಲ್ಲೇ ವ್ಯಕ್ತಿ ಸಾವನ್ನಪ್ಪಿದ್ದಾನೆ ಎನ್ನುವ ಮಾಹಿತಿಯೊಂದು ಈಗಾಗಲೇ ಪರ್ವ ನ್ಯೂಸ್ಗೆ ಸಿಗ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿನಗುಂಡಿ ಜಕನೂರು ಗುಡ್ಡದಲ್ಲಿ ಮಣ್ಣು ಅಗೆಯಲು ಹೋದಾಗ ಈ ಘಟನೆ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಗುಡ್ಡದಲ್ಲಿ ಮಣ್ಣು ಅಗೆಯಲು ಹೋದಾಗ ಗುಡ್ಡ ಕುಸಿತದಿಂದ ಮಣ್ಣು ಮೈಮೇಲೆ ಬಿದ್ದು ಹನುಮಂತ್ ಮೆಳ್ಳಿಗೇರಿ 30 ವರ್ಷದ ಒಬ್ಬ ವ್ಯಕ್ತಿ ಸ್ಥಳದಲ್ಲೇ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾನೆ ಅನ್ನುವಂತಹ ಮಾಹಿತಿ ನಮಗೆ ಸಿಗ್ತಾ ಇದೆ. ಇನ್ನು ಮೃತ ವ್ಯಕ್ತಿ ಹನುಮಂತ್ಗೆ ತಂದೆ, ತಾಯಿ, ಪತ್ನಿ ಮತ್ತು 3 ಮಕ್ಕಳು ಇದ್ದಾರೆ. ಸದ್ಯಕ್ಕೆ ಕುಟುಂಬಸ್ಥರ ಆಕ್ರಂದನವಂತೂ ಮುಗಿಲು ಮುಟ್ಟಿದೆ. ಎಸ್, ನೀವೇನು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ, ಈ ಜಕನೂರು ಮತ್ತು ಚಿನಗುಂಡಿ ಮಧ್ಯದಲ್ಲಿ ಒಂದು ಬೆಟ್ಟ ಬರುತ್ತೆ, ಗುಡ್ಡ ಬರುತ್ತೆ. ಆ ಗುಡ್ಡದಲ್ಲಿ ಮಣ್ಣು ತೆಗೆದುಕೊಂಡು ಬರಬೇಕು ಅಂತ ಹೋದಾಗ ಈ ಒಂದು ಘಟನೆ ಸಂಭವಿಸಿದೆ. ಮಣ್ಣು ಅಗೆಯಲು ಹೋದಾಗ ಅಥವಾ ಆ ಒಂದು ರಭಸಕ್ಕೆ ಆ ಮಣ್ಣು ಕುಸಿತವಾಗಿ, ಗುಡ್ಡ ಕುಸಿತವಾಗಿ ಆ ಮಣ್ಣು ಆ ವ್ಯಕ್ತಿ ಮೈ ಮೇಲೆ ಬಿದ್ದುದರಿಂದ ಉಸಿರುಗಟ್ಟಿ ಸ್ಥಳದಲ್ಲೇ ವ್ಯಕ್ತಿ ಸಾವನ್ನಪ್ಪಿದ್ದಾನೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಈಗಾಗಲೇ ಈ ಜಮಖಂಡಿ ತಾಲೂಕಾ ಆಸ್ಪತ್ರೆಯಲ್ಲಿ ಆ ಕುಟುಂಬಸ್ಥರ ಒಂದು ಆಕ್ರಂದನ ಏನಿದೆ ನಿಜಕ್ಕೂ ಅದನ್ನು ಹೇಳ್ತಿರೋದು. ಆ ಥರ ಒಂದು ಘಟನೆ ಇವತ್ತು ಸಂಭವಿಸಿದೆ.